ಹೊರ ರಾಜ್ಯಗಳಲ್ಲಿ ಹೆಸರಾಂತ ಆಗಿರುವಂತ ಕೆಂಪೇಗೌಡ Airport ನಲ್ಲಿ ನಾವಿದ್ದೀವಿ. ಏನು ಇಂಡಿಗೋ ವಿಮಾನಗಳ ಒಂದು ಆ, ಪ್ರಯಾಣ ರದ್ದಾದ ಹಿನ್ನೆಲೆಯಲ್ಲಿ ಆ, ಖಾಲಿ ಖಾಲಿಯಾಗಿ ಕಾಣಿಸ್ತಾರಂತ ಒಂದು ಅರೈವಲ್ ನಾವು ನೋಡ್ತಾ ಹೋಗೋಣ. ಇನ್ನು ಬಹುತೇಕ ಏನು ಒಂದು ರಾಜ್ಯ ಮತ್ತು ಹೊರ ರಾಜ್ಯಗಳಿಂದ ಬರುವಂತ ಪ್ರಯಾಣಿಕರು ಬಹುತೇಕ ಈ ಒಂದು ಅರೈವಲ್ ಮುಖಾಂತರನೇ ಆ, ಹೊರ ಹೋಗುವಂತದ್ದು. ಏನು ಈ ಒಂದು ಅರೈವಲ್ ನಲ್ಲಿ ಪ್ರತಿನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಪ್ರಯಾಣಿಕರು ಬರ್ತಾ ಇದ್ರು. ಈಗ ಯಾವುದೇ ಪ್ರಯಾಣಿಕರು ಕ- ಆ, ಬೆರಳೆಣಿಕೆಯಷ್ಟು ಪ್ರಯಾಣಿಕರು ಮಾತ್ರ ಈ ಒಂದು ಭಾಗದಲ್ಲಿ ಬಂದು ಹೋಗುವಂತ ನಿಟ್ಟಿನಲ್ಲಿ ಈ ಒಂದು ಅರೈವಲ್ ಸಾಕ್ಷಿ ಆಗುವಂತದ್ದು. ಇನ್ನು ಈ ಒಂದು ಭಾಗದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಏನು ಈ ಒಂದು ಆರು ದಿವಸಕ್ಕೆ ಆ, ಒಂದು ಇಂಡಿಗೋ ವಿಮಾನಗಳ ಒಂದು ಆ, ಹಾರಾಟ ಸ್ಥಗಿತಗೊಂಡ ಹಿನ್ನೆಲೆಯಲ್ಲಿ ಈಗ ಒಂದು ಸ- ಪ್ರಯಾಣಿಕರಿಲ್ಲದೆ ಆ, ಬಣಗಾಡುವಂತ ಸ್ಥಿತಿಗೆ ಒಂದು ಅರೈವಲ್ ನಿರ್ಮಾಣ ಆಗಿರುವಂತದ್ದು. ಇನ್ನು ಈ ಭಾಗದಲ್ಲಿ ಏನು ನಾವು ಒಂದು ದೃಶ್ಯಗಳನ್ನು ನೋಡ್ತಾ ಹೋಗೋಣ. ಒಂದು ಆ, ಏನು ಒಂದು ಬೋರ್ಡ್ ಇದೆ, ಏನು ಒಂದು ಯಾವ್ಯಾವ ವಿಮಾನಗಳು ಯಾವ್ಯಾವ ಸಮಯದಲ್ಲಿ ಬರುವಂತ ವಿಮಾನಗಳು ಅಂತ. ಬಹುತೇಕ ಎಲ್ಲಾ ಇಂಡಿಗೋ ವಿಮಾನಗಳು ವಿಳಂಬ ವಿಳಂಬ ಅನ್ನುವಂತ ಒಂದು ಅಕ್ಷರಗಳಲ್ಲಿ ಈಗ ಕಾಣುವಂತದ್ದು. ಇನ್ನು ದೊಡ್ಡ ಮಟ್ಟದಲ್ಲಿ ಏನು ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಖ್ಯಾ- ಖ್ಯಾತಿಯಾಗಿರುವಂತಹ ಅಂತ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಆ, ದೇ- ಒಂದು ಟರ್ಮಿನಲ್ ಒಂದರಲ್ಲಿ ಬಹುತೇಕ ಎಲ್ಲಾ ಖಾಲಿ ಖಾಲಿಯಾಗಿ ಆ, ಕಾ- ಕಾಣ್ತಾ ಇರುವಂತದ್ದು. ಇನ್ನು ಈ ಒಂದು ಭಾಗದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಪ್ರಯಾಣಿಕರು ದಿನನಿತ್ಯ ಬ- ಬರುವಂತ ನಿಟ್ಟಿನಲ್ಲಿ ಹಾಗೂ ರಾಜ್ಯದ ವಿವಿಧ ಮೂಲೆಗಳಿಂದ ಬರುವಂತ ಪ್ರಯಾಣಿಕರು ಕೂಡ ಈ ಒಂದು ಟರ್ಮಿನಲ್ ನಲ್ಲಿ ಹೊರಬರುವಂತದ್ದು. ಈ ಟರ್ಮಿನಲ್ ನಲ್ಲಿ ಇನ್ನೂ ಹೆಚ್ಚ ಹೆಚ್ಚಿನ ಪ್ರಮಾಣದಲ್ಲಿ ಇದೆ ಒಂದು ಪ್ರಯಾಣಿಕರಿಲ್ಲದೆ ಒಂದು ನೀರಸ ಪ್ರತಿಕ್ರಿಯೆ ಕಾಣ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಪ್ರಯಾಣಿಕರಿಲ್ಲದೆ ಒಂದು ಟರ್ಮಿನಲ್ ಒನ್ ಅರೈವಲ್ ಕಾಣ್ತಾ ಇರೋದು ಆ, ಗೋಚರಿಸ್ತಾ ಇದೆ. ಕೆಂಪೇಗೌಡ ವಿಮಾನ ನಿಲ್ದಾಣದಿಂದ ರಾಮು, Ashwaveega news.